ಹಲೋ, ನನ್ನ ಹೆಸರು professor and doctor Parampalli Surendra Upadhya ಅಂತ ಹೇಳಿ. ಈಗ ನಿಮಗೆ ಕೃಷ್ಣಮೂರ್ತಿ ಪದ್ಧತಿಯ ಬಗ್ಗೆ ಡಿಟೈಲ್ ಆಗಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಜಾತಕ 15/7/2017 11:48 ಬೆಂಗಳೂರಿನಲ್ಲಿ ಹುಟ್ಟಿರುವಂಥವರದ್ದು ಜಾತಕ. ಅದನ್ನು ನೀವು ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಹಾಕಿದವಾಗ ನಿಮಗೆ ಯಾವ ರೀತಿಯ ಕುಂಡಲಿ ಬರ್ತದೆ ಅಂದರೆ, ನೋಡಿ ಇಲ್ಲಿ ತೋರಿಸಿರ್ತೇನೆ, ನಿಮಗೆ ಅಲ್ಲಿ ತಿಳಿತದೋ ಇಲ್ಲ ಗೊತ್ತಿಲ್ಲ. ಕನ್ಯಾ ಲಗ್ನ, ಲಗ್ನದಲ್ಲಿ 21 ಡಿಗ್ರಿ 11 ನಿಮಿಷ 14 ನಿಮಿಷಗಳು ಸೆಕೆಂಡುಗಳು. ಲಗ್ನದಲ್ಲೇ ಗುರು 171 ಅಂದರೆ 21 ಡಿಗ್ರಿ 01 minutes 22 seconds. ಆ ಸೆಕೆಂಡ್ ಕಸ್ಪ್ ಅಥವಾ ಭಾವದಲ್ಲಿ 201 ಡಿಗ್ರಿ 14 ನಿಮಿಷ 11 ಸೆಕೆಂಡುಗಳು, ಅಂದರೆ 21 ಡಿಗ್ರಿ 14 ನಿಮಿಷ 11 ಸೆಕೆಂಡುಗಳು. ಮೂರನೇ ಭಾವ, ಮೂರನೇ ಕಸ್ಪ್ ವೃಶ್ಚಿಕದಲ್ಲಿ ಬರ್ತದೆ 220 ಅಂದರೆ 200, ಹೌದು 200 ತೋರುವುದಿಲ್ಲ, 1 ಮಿನಿಟ್, 230 ಆಯಿತಾ. ಅಂದರೆ ಏನಾಯಿತು, 210 ಡಿಗ್ರಿಗೆ ಆಯ್ತಲ್ಲ, 20 ಡಿಗ್ರಿ 49 ನಿಮಿಷ 34 ಸೆಕೆಂಡುಗಳು. ಅದೇ ಶನಿ 28 ಡಿಗ್ರಿ 27 ನಿಮಿಷ 09 ಸೆಕೆಂಡುಗಳು. ಆಮೇಲೆ ನಾಲ್ಕನೇ ಕಸ್ಪ್ 260 ಡಿಗ್ರಿ 09 ಅಂದರೆ 20 ಡಿಗ್ರಿ 09 0 ಸೆಕೆಂಡುಗಳು, 7 07 ಸೆಕೆಂಡುಗಳು. ಅದೇ ಆರನೇ ಭಾವದಲ್ಲಿ 321 ಡಿಗ್ರಿ 5 ನಿಮಿಷ 31 ಅಂದರೆ ಏನಾಯಿತು, 310 300 ಅಂದರೆ 21 ಡಿಗ್ರಿ 05 ನಿಮಿಷ 31 ಸೆಕೆಂಡುಗಳಾಯಿತು. ಅದೇ ನೆಪ್ಚೂನ್ 20 ಡಿಗ್ರಿ 2 ನಿಮಿಷ 11 ಸೆಕೆಂಡ್ ಅಂದರೆ 320 ಡಿಗ್ರಿ 2 ನಿಮಿಷ 11 ಸೆಕೆಂಡುಗಳು. ಅದೇ ಕೇತು 1 ಡಿಗ್ರಿ 52 ನಿಮಿಷ 26 ಸೆಕೆಂಡುಗಳು ಅಂದರೆ 301 ಡಿಗ್ರಿ 52 ನಿಮಿಷ 26 ಸೆಕೆಂಡುಗಳು. ಅದೇ ಚಂದ್ರ 339 ಡಿಗ್ರಿ 31 ನಿಮಿಷ 52 ಸೆಕೆಂಡುಗಳು ಅಂದರೆ 9 ಡಿಗ್ರಿ 21 52 ಸೆಕೆಂಡುಗಳು. ಅದೇ ಏಳನೇ ಭಾವ ಕಸ್ಪ್ 351 ಡಿಗ್ರಿ 11 ನಿಮಿಷ 04 ಅಂದರೆ 21 ಡಿಗ್ರಿ 11 ನಿಮಿಷ 4 ಸೆಕೆಂಡುಗಳಾಯಿತು. ಆಯಿತಾ. ಅದೇ ರೀತಿ ನೀವು ಸ್ವಲ್ಪ ಮೇಲ್ಗಡೆ ಹೋದಲ್ಲಿ ಯುರೇನಸ್ ಮೇಷದಲ್ಲಿ 004 ಡಿಗ್ರಿ 22 ನಿಮಿಷ 02 ಸೆಕೆಂಡುಗಳು. ಹಾಗೆ 8th cusp 021 degree 14 ನಿಮಿಷ 11 ಸೆಕೆಂಡುಗಳು. ಅದೇ ವೃಷಭದಲ್ಲಿ ಶುಕ್ರ 47 ಡಿಗ್ರಿ 21 ನಿಮಿಷ 55 ಸೆಕೆಂಡುಗಳು, ಅಂದರೆ 17 ಡಿಗ್ರಿ 21 ನಿಮಿಷ 55 ಸೆಕೆಂಡುಗಳು. ಒಂಬತ್ತನೇ ಕಸ್ಪ್ 050 49 050 ಡಿಗ್ರಿ 49 ಮಿನಿಟ್ಸ್ 24 ಸೆಕೆಂಡುಗಳು, ಅಂದರೆ 20 ಡಿಗ್ರಿ 49 ನಿಮಿಷ 24 ಸೆಕೆಂಡುಗಳು. ಫಾರ್ಚೂನ್ 061 ಮಿಥುನದಲ್ಲಿ 061 ಡಿಗ್ರಿ 45 ನಿಮಿಷ 54 ಸೆಕೆಂಡುಗಳು, ಅಂದರೆ 1 ಡಿಗ್ರಿ 45 ನಿಮಿಷ 54 ಸೆಕೆಂಡುಗಳಾಯಿತು. ಅದೇ 10ನೇ ಭಾವ 080 ಡಿಗ್ರಿ 9 ನಿಮಿಷ 7 ಸೆಕೆಂಡುಗಳು, ಅಂದರೆ ಏನಾಯಿತು? 20 ಡಿಗ್ರಿ 9 ನಿಮಿಷ 7 ಸೆಕೆಂಡುಗಳು. ಇದು ಕ್ವೈಟ್ ಆಪೋಸಿಟ್ ಟು ಫೋರ್ತ್ ಭಾವ. ಅಲ್ಲಿ ರವಿ ಕೂಡ ಇದ್ದಾನೆ, 88 ಡಿಗ್ರಿ 57 ನಿಮಿಷ 02 ಸೆಕೆಂಡ್, ಅಂದರೆ 28 ಡಿಗ್ರಿ 57 ನಿಮಿಷ 03 ಸೆಕೆಂಡ್ಸ್, 02 ಸೆಕೆಂಡ್ಸ್ ಅಲ್ಲ 03 ಸೆಕೆಂಡ್ಸ್, ಎಸ್. ಅದೇ ಕಟಕದಲ್ಲಿ ಕುಜ 092 ಡಿಗ್ರಿ 25 35 ನಿಮಿಷ 36 ಸೆಕೆಂಡುಗಳು, ಅಂದರೆ 2 ಡಿಗ್ರಿ 35 ಸೆಕೆಂಡು 35 ನಿಮಿಷ 36 ಸೆಕೆಂಡುಗಳು. ಅದೇ 11ನೇ ಭಾವ 110 ಡಿಗ್ರಿ 12 ನಿಮಿಷ 44 ಸೆಕೆಂಡುಗಳು, ಅಂದರೆ ಇಲ್ಲಿ 20 ಡಿಗ್ರಿ 12 ನಿಮಿಷ 44 ಸೆಕೆಂಡುಗಳು. ಬುಧ 111 ಡಿಗ್ರಿ 35 ನಿಮಿಷ 55 ಸೆಕೆಂಡುಗಳು, ಅಂದರೆ 21 ಡಿಗ್ರಿ 35 ನಿಮಿಷ 55 ಸೆಕೆಂಡುಗಳು ಆಯಿತಾ. ಆಮೇಲೆ 12ನೇ ಭಾವದಲ್ಲಿ ಸಿಂಹದಲ್ಲಿ ರಾಹು 121 ಡಿಗ್ರಿ 52 ನಿಮಿಷ 26 ಸೆಕೆಂಡುಗಳು, ಅಂದರೆ 1 ಡಿಗ್ರಿ 52 ನಿಮಿಷ 26 ಸೆಕೆಂಡುಗಳು. Quite opposite to Ketu. ಆ 12ನೇ ಭಾವ 141 ಡಿಗ್ರಿ 55 ನಿಮಿಷ 31 ಸೆಕೆಂಡುಗಳು, ಅಂದರೆ 21 ಡಿಗ್ರಿ 5 ನಿಮಿಷ 31 ಸೆಕೆಂಡುಗಳು ಆಯಿತಾ. ಇದಿಷ್ಟು ಯಾತಕ್ಕೆ ಹೇಳಿದೆ ಅಂದರೆ, ನೀವು ಈವಾಗ ಅದನ್ನು ಒಂದು ಗ್ರಹ, ರಾಶಿ, ಸೈನ್ ಲಾರ್ಡ್, ಸ್ಟಾರ್ ಲಾರ್ಡ್, ಆಮೇಲೆ sub lord, sub sub lord, 6 ಕಲಮನ್ನು ಮಾಡಿಬಿಟ್ಟು ಒಂದೊಂದೇ ಗ್ರಹ. ರವಿ ಎಲ್ಲಿದ್ದಾನೆ? ಮಿಥುನದಲ್ಲಿದ್ದಾನೆ. ಮಿಥುನದ ಅಧಿಪತಿ ಯಾರು? Sign lord Budha. Star lord ಯಾವುದು? ಗುರು. ಸಬ್ ಲಾರ್ಡ್ ಯಾವುದು? Ravi. Sub sub lord Rahu. ಇದು ನೀವು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಲ್ಲಿ KP Astro ಅಂತೇಳಿ ಒಂದು ಸಾಫ್ಟ್ವೇರ್ ಇದೆ, ಅದರಲ್ಲಿ ಹಾಕಿದ ತಕ್ಷಣ KP astrology ಬರ್ತದೆ. ಜಗನ್ನಾಥ ಹೋರದಲ್ಲಿ ಕೂಡ ನೀವು ಹಾಕ್ಬೋದು ಆಯಿತಾ. ಚಂದ್ರ ಮೀನದಲ್ಲಿದ್ದಾನೆ, ಗುರು ಸೈನ್ ಲಾರ್ಡ್, ಮೀನರಾಶಿ ಅಧಿಪತಿ ಗುರು ಅಲ್ವಾ. Star lord Shani, Shukra. Star lord Shani ಯಾಕೆ ಹೇಳಿ? ಚಂದ್ರ ಉತ್ತರಾಭಾದ್ರ ನಕ್ಷತ್ರದಲ್ಲಿದ್ದಾನೆ.
ಸಬ್ ಲಾರ್ಡ್ ಶುಕ್ರ, ಆಮೇಲೆ ಸಬ್ ಸಬ್ ಲಾರ್ಡ್ ಗುರು. ಕುಜ ಕಟಕದಲ್ಲಿದ್ದಾನೆ, ಚಂದ್ರನ ನಕ್ಷತ್ರ ಸೈನ್ ಲಾರ್ಡ್, ಯಾಕಂದರೆ ಕಟಕ ರಾಶಿ ಅಧಿಪತಿ ಚಂದ್ರ, ಸ್ಟಾರ್ ಲಾರ್ಡ್ ಗುರು. ಆಯಿತಾ? ಪುನರ್ವಸು ನಕ್ಷತ್ರದಲ್ಲಿ ಮೋಸ್ಟ್ಲಿ ಇರಬೇಕವ. Rahu sub lord, Ketu sub sub lord. Budha ಕಟಕದಲ್ಲೇ ಇದ್ದಾನೆ, Chandra sign lord, Guru star lord, Rahu sub sub lord, Ketu sub sub lord. Budha Kataka, Chandra sign lord, Budha star lord, Shukra sub lord, ಆಮೇಲೆ ಸಬ್ ಸಬ್ ಲಾರ್ಡ್ ಚಂದ್ರ. ಗುರು ಕನ್ಯಾದಲ್ಲಿದ್ದಾನೆ, Budha sign lord, Chandra star lord, Shani sub lord, Rahu sub sub lord. Shukra ವೃಷಭದಲ್ಲಿದ್ದಾನೆ, Shukra sign lord, Chandra star lord, Shani sub lord, Budha sub sub lord. Shani ವೃಶ್ಚಿಕದಲ್ಲಿದ್ದಾನೆ, Kuja sign lord, Budha star lord, Shukra sub lord, Rahu sub sub lord. Rahu ಸಿಂಹದಲ್ಲಿದ್ದಾನೆ, Ravi sign lord, Ketu star lord, Budha sub lord, Shani sub sub lord. So Ketu ಕುಂಭದಲ್ಲಿದ್ದಾನೆ, Shani sign lord, Kuja star lord, Chandra sub lord. ಆಯಿತಾ? ಚಂದ್ರ ಸಬ್ ಲಾರ್ಡ್, ಆಮೇಲೆ ಬುಧ ಸಬ್ ಸಬ್ ಲಾರ್ಡ್. ಇನ್ನು ಕಸ್ಪುಗಳನ್ನು ನೀವು ಹಾಕಬೇಕಾಗುತ್ತೆ. ಕಸ್ಪುಗಳನ್ನು ಹಾಕುವಾಗ ಕಸ್ಪ್ 1 ಯಾವುದು ಲಗ್ನ ಎಲ್ಲಿದೆಯೋ ಅದು ಕಸ್ಪ್ 1, ರಾಶಿ ಕನ್ಯಾ, sign lord Budha, star lord Chandra, sub lord Shukra, sub sub lord Kuja. Cusp 2 Tula ರಾಶಿ, sign lord Shukra, star lord Guru, sub lord Guru, sub sub lord Ravi. Cusp 3 Vrishchika ರಾಶಿ, Kuja sign lord, Budha star lord, Shukra sub lord, Shani sub sub lord. ಹೀಗೆ ನೀವು ಹಾಕಿ ಹಾಕಿ ಬರಿತಾ ಹೋಗಿ ನಿಮಗೆ ಬರ್ತದೆ. ಇಲ್ಲಿ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಸ್ವಲ್ಪ ಉದ್ದ ಎಳೀತದೆ. ಸಮಯದ ಗ್ರಹಗತಿ, ದಿನದ ಅಧಿಪತಿ ಶನಿ, ಚಂದ್ರನಿರುವ ರಾಶಿಯಾಧಿಪತಿ ಗುರು, ಚಂದ್ರನಿರುವ ನಕ್ಷತ್ರಾಧಿಪತಿ ಶನಿ, ಯಾಕಂದರೆ ಉತ್ತರಾಭಾದ್ರ ನಕ್ಷತ್ರ. ಲಗ್ನಾಧಿಪತಿ ಬುಧ, ಲಗ್ನದ ನಕ್ಷತ್ರಾಧಿಪತಿ ಚಂದ್ರ, ಭುಕ್ತಿಯ ಸಬ್ಲಾರ್ಡ್ ಶುಕ್ರ. ಇಬ್ಬರ ಸಂಯೋಗವಾದ ದಿನದ XY ಅಥವಾ XX ಅಂದರೆ ಕನ್ಸೆಪ್ಷನ್ ಪೀರಿಯಡ್, ಹುಟ್ಟಿದ ಸಮಯದ ಗ್ರಹಗತಿ, ಸಾಯುವ ಸಮಯದ ಗ್ರಹಗತಿ ಎಲ್ಲವೂ ಒಂದೇ ರೀತಿ ಇರ್ತದೆ ಅಂತ. ಆಯಿತಾ? ಇಲ್ಲಿ ನಾನು ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಇಂಗ್ಲೀಷ್ನಲ್ಲಿ ಕುಂಡಲಿಯನ್ನು ಹಾಕಿದ್ದೇನೆ. ಆಯಿತಾ? ಆಮೇಲೆ ವೇದಿಕ್ ಆಸ್ಪೆಕ್ಟ್ಸ್ ನೋಡಿದರೆ ರವಿಗೆ 7th aspect ಇದೆ, 4ನೇ ಮನೆ ಮೇಲೆ ಬೀಳ್ತದೆ. ಚಂದ್ರನಿಗೆ 7ನೇ ನೇರ ದೃಷ್ಟಿ ಇದೆ, ಆವಾಗ ಅವನಿಗೆ ಒಂದನೇ ಲಗ್ನದ ಮೇಲೆ ದೃಷ್ಟಿ ಇರ್ತದೆ. ಕುಜನಿಗೆ ಫೋರ್ತ್ ಎರಡನೇ ಮನೆ ಮೇಲೆ, ಆಮೇಲೆ ಸೆವೆಂತ್ ಐದನೇ ಮನೆ ಮೇಲೆ, ಆಮೇಲೆ ಫೋರ್ತ್ ಆರನೇ ಮನೆ ಮೇಲೆ ದೃಷ್ಟಿ ಉಂಟು. ಆಮೇಲೆ ಬುಧನಿಗೆ ನೇರ ದೃಷ್ಟಿ ಐದನೇ ಮನೆ ಮನೆಯಲ್ಲಿದೆ. ಗುರುವಿಗೆ ನೇರ ದೃಷ್ಟಿ ಐದನೇ ಮನೆ ಮೇಲೆ, ಆಮೇಲೆ ಏಳನೇ ಮನೆ ಮೇಲೆ ನೇರ ದೃಷ್ಟಿ, ಆಮೇಲೆ ಒಂಬತ್ತನೇ ಮನೆ ಮೇಲೆ ಒಂಬತ್ತನೇ ದೃಷ್ಟಿ. ಶುಕ್ರನಿಗೆ ನೇರ ದೃಷ್ಟಿ ಮೂರನೇ ಮನೆ ಮೇಲೆ, ಯಾಕಂದರೆ ಅಷ್ಟಮದಲ್ಲಿ ಇರುವುದವ. ಆಮೇಲೆ ಶನಿ ಮೂರನೇ ದೃಷ್ಟಿ ಐದನೇ ಮನೆ ಮೇಲೆ, ಏಳನೇ ದೃಷ್ಟಿ ಒಂಬತ್ತನೇ ಮನೆ ಮೇಲೆ, 12ನೇ ದೃಷ್ಟಿ ದಶಮದ ಮೇಲೆ ಬೀಳ್ತದೆ. ಆಯಿತಾ? ಇದಿಷ್ಟು. ಆಮೇಲೆ ವೆಸ್ಟರ್ನ್ ಆಸ್ಪೆಕ್ಟ್ಸ್ ಕೂಡ ಕೊಟ್ಟಿರ್ತಾರೆ, ಅದನ್ನು ನಾನು ಹೇಳುವುದಿಲ್ಲ. ನಾನು ನಿಮಗೆ ಮೇಯ್ನ್ ಹೇಳಬೇಕಾದ್ದು ಏನು ಅಂತ ಕೇಳಿದರೆ ಈಗ ಬರ್ತೇನೆ ಅಲ್ಲಿ. ನಾನು ಇಲ್ಲಿ 6 ಕಲಂ ಮಾಡಿ ಎಲ್ಲವನ್ನು ಇಂಗ್ಲೀಷ್ನಲ್ಲಿ sun, Gemini, Mercury, Jupiter, sun, Rahu ಅಂತೇಳಿ ಎಲ್ಲ ಹಾಕಿದ್ದೇನೆ. ಕನ್ನಡದಲ್ಲಿ ಉಂಟು. ಈಗ ನನಗೆ ಬೇಕಾದ್ದು ಏನು ಅಂದರೆ ಕಾರಕತ್ವಗಳು. ಆಯಿತಾ? ನೋಡಿ, ಈಗ ನೀವು ತಿಳ್ಕೊಳ್ಬೇಕಾದ್ದು ಏನಂದರೆ ಲಗ್ನಾಧಿಪತಿ ಹಾಗೂ ದಶಮಾಧಿಪತಿಯಾದ ಬುಧನು ಲಾಭದಲ್ಲಿ ಕುಳಿತಿದ್ದಾನೆ. ಮೂರನೇ ಮನೆ ಅಧಿಪತಿ ಹಾಗೂ ಎಂಟನೇ ಮನೆ ಅಧಿಪತಿಯಾದ ಕುಜನು ಲಾಭದಲ್ಲಿ ಕುಳಿತಿದ್ದಾನೆ. ಶನಿಯು ಪಂಚಮ ಸ್ಥಾನವನ್ನು, ಭಾಗ್ಯವನ್ನು ಹಾಗೂ ವ್ಯಯಸ್ಥಾನವನ್ನು ನೋಡ್ತಿದ್ದಾನೆ. ಶುಕ್ರನು ಎರಡನೇ ಮನೆ ಹಾಗೂ ಭಾಗ್ಯದ ಅಧಿಪತಿಯಾಗಿ ಒಂಬತ್ತನೇ ಮನೆಯಲ್ಲಿಯೇ ಇರುವನು. ಲಾಭಾಧಿಪತಿಯಾದ ಚಂದ್ರನು ಸಪ್ತಮದಲ್ಲಿ ಇರುವನು. ಗುರು ವ್ಯಯದಲ್ಲಿದ್ದು ಸುಖಭಾವವನ್ನು, ಷಷ್ಠಭಾವವನ್ನು ಮತ್ತು ಅಷ್ಟಮ ಭಾವವನ್ನು ನೋಡ್ತಾ ಇದ್ದಾನೆ. ರಾಹು ವ್ಯಯದಲ್ಲಿದ್ದು ನೇರ ರೋಗಭಾವವನ್ನು ನೋಡುವನು. ರಾಹು ತನ್ನ ಪಂಚಮ ದೃಷ್ಟಿಯಿಂದ ಅಷ್ಟಮ ಭಾವವನ್ನು ಮತ್ತು ಸುಖಭಾವವನ್ನು ನೋಡುವನು. ಅದೇ ರೀತಿಯಲ್ಲಿ ಕೇತು ಕೂಡ ಲಗ್ನ ಭಾವವನ್ನು ಮತ್ತು ಭಾಗ್ಯವನ್ನು ನೋಡುವನು. ಇನ್ನು ಕಾರಕತ್ವಗಳು, ಪ್ರಥಮವಾಗಿ ಲಗ್ನ ಭಾವವನ್ನು ನೋಡೋಣ. ಬುಧನು ಬುಧನ ನಕ್ಷತ್ರದಲ್ಲಿರುವನು. ಇದನ್ನು ದಯವಿಟ್ಟು ಎರಡೆರಡು ಸಾರಿ ಮೂರು ಮೂರು ಸಾರಿ ನೋಡಬೇಕಾಗತ್ತೆ, ಇಲ್ಲಾಂದ್ರೆ ಅರ್ಥ ಆಗೋದಿಲ್ಲ. ಲಗ್ನ ಭಾವ ಅಂದರೆ ಕನ್ಯಾ ಲಗ್ನ. ಕನ್ಯಾ ಲಗ್ನದ ಅಧಿಪತಿ ಬುಧ. ಬುಧನು ಬುಧನ ನಕ್ಷತ್ರದಲ್ಲಿದ್ದಾನೆ. ಮತ್ತೆ ಬುಧನ ನಕ್ಷತ್ರದಲ್ಲಿ ಯಾರಿದ್ದಾರೆ? ಶನಿ ಇದ್ದಾನೆ. ನೋಡಿ, ಈ 9 ಗ್ರಹಗಳನ್ನು ತೆಗೆದುಕೊಳ್ಳಿ, ಇಲ್ಲ 7 ಗ್ರಹಗಳು ಯಾವುದೇ ಇರಲಿ, ಅದನ್ನು ತೆಗೆದುಕೊಂಡಾಗ ಪ್ರತಿಯೊಂದು ಗ್ರಹಗಳನ್ನು ಯಾವ ನಕ್ಷತ್ರದಲ್ಲಿದ್ದಾನೆ, ಆ ನಕ್ಷತ್ರದಲ್ಲಿ ಮತ್ಯಾವುದು ಇದ್ದಾವೆ ಅಂತ ನೋಡಿ. ಬುಧನ ನಕ್ಷತ್ರದಲ್ಲಿ ಬುಧನೇ ಇದ್ದಾನೆ, ಮತ್ತೆ ಬುಧನ ನಕ್ಷತ್ರದಲ್ಲಿ ಶನಿ ಕೂಡ ಇದ್ದಾನೆ, ಲಗ್ನದಲ್ಲೇ ಗುರು ಇದ್ದಾನೆ. ಗುರು ಯಾವ ನಕ್ಷತ್ರದಲ್ಲಿದ್ದಾನೆ ಅಂದರೆ ರವಿ. ಗುರುವಿನ ನಕ್ಷತ್ರದಲ್ಲಿ ರವಿ ಇರುವನು. ಅದೇ ಥರ ಗುರುವಿನ ನಕ್ಷತ್ರದಲ್ಲಿ ಕುಜನೂ ಇದ್ದಾನೆ, ಶನಿಯ ನಕ್ಷತ್ರದಲ್ಲಿ ಚಂದ್ರ ಇರುವನು. ಇದಿಷ್ಟು ನಿಮಗೆ ಕಾರಕತ್ವಗಳ ಬರ್ತದೆ. ಅಂದರೆ ಲಗ್ನ ಭಾವ ಅಥವಾ ತನುಭಾವ ಅಥವಾ ಒಂದನೇ ಭಾವದಲ್ಲಿ ಬುಧ, ಶನಿ, ಗುರು, ಚಂದ್ರ, ರವಿ ಮತ್ತು ಕುಜ ಇರುವರು ಅಂತ ಅರ್ಥ ಆಯಿತು. ಬುಧನ ಕಾರಕತ್ವ ಏನು? ವ್ಯಕ್ತಿಯು ಬುಧನ ನಿಮಿತ್ತ ಬಹಳ ಬುದ್ಧಿವಂತ, ವ್ಯವಹಾರದಲ್ಲಿ ತಜ್ಞ, ಸಾಫ್ಟ್ವೇರಿನಲ್ಲಿ ಪಂಡಿತ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪ್ರಖ್ಯಾತಿಯನ್ನು ಪಡೆಯುತ್ತಾನೆ, ಲಾವನ್ನು ಕಲಿದೇನೆ ಲಾ ಪಾಯಿಂಟ್ಸ್ ಮಾತನಾಡುವವನು, ಸ್ವಲ್ಪ ಕುಯಿಂಕಲ ಬುದ್ಧಿಯವನಾಗಿರುತ್ತಾನೆ. ಬುಧನಲ್ಲವೇ ಜ್ಯೋತಿಷ್ಯದಲ್ಲಿಯೂ ಜ್ಞಾನವಿರ್ತದೆ. ನೋಡಲಿಕ್ಕೆ ಒಳ್ಳೆಯ ಫೇರ್ ಕಲರ್ ಆಗಿರ್ತಾನೆ. ಎತ್ತರದಲ್ಲಿ ಎವರೇಜ್ ಹೈಟ್ 5 ಅಡಿ 8 ಇಂಚು, 5 ಅಡಿ 7 ಇಂಚು, 5 ಅಡಿ 6 ಇಂಚು ಇರಬಹುದು. ಬುಧನ ಮೇಲೆ ಯಾವ ಗ್ರಹಗಳ ದೃಷ್ಟಿಯೂ ಇಲ್ಲದೆ ಇಲ್ಲ ಇಲ್ಲಿ. ಆಮೇಲೆ ಲೆಕ್ಕದಲ್ಲಿ ಪಂಡಿತನಾಗಿರುತ್ತಾನೆ. ಇನ್ನು ಆದರೂ ಕೂಡ ಆ ವ್ಯಕ್ತಿ ಮಂದಗತಿಯಿಂದ ಕೂಡಿರ್ತಾನೆ. ಕಾರಣ ಏನು? ಶನಿ ಕೂಡ ಅಲ್ಲೇ ಇದ್ದಾನಲ್ಲ, ಶನಿ ಇರುವುದರಿಂದ ಮಂದಗತಿ. ಆದರೆ ಬುಧನು ಶನಿಯ ನಕ್ಷತ್ರದಲ್ಲಿ ಇಲ್ಲ, ಆದ್ದರಿಂದ ವ್ಯಕ್ತಿ ನಪುಂಸಕನಲ್ಲ. ಅರ್ಥ ಆಯ್ತಾ? ಶನಿ ಬುಧ ಕೆಲವೊಮ್ಮೆ ಮಿಸ್ಅಪ್ರೋಪ್ರಿಯೇಷನ್ ಮಾಡಲು ಸಾಧ್ಯತೆ ಉಂಟು. ಶನಿಯು ಕೂಡ ಹೇರಾಫೇರಿಯನ್ನು ಮಾಡುವ ಗ್ರಹ. ಬುಧನು ಅಕೌಂಟಿಗಾಗಿ ಪ್ರಾಮುಖ್ಯನು. ಆದರೆ ಹಣವನ್ನು ಮಾಡಲು 2, 7 ಮತ್ತು 10ನೇ ಮನೆಗಳ ಸಂಬಂಧವು ಶನಿಗೆ ಇರಬೇಕು. ಎರಡನೇ ಮನೆಯು ಹಣಕಾಸಿನ ವ್ಯವಹಾರದಲ್ಲಿ ತಪ್ಪು ಮಾಡಲು ಸಾಧ್ಯ. ಅದೇ 10ನೇ ಮನೆಯಲ್ಲಿ ಪ್ರೊಫೆಷನಲ್ಲಿ ತಪ್ಪು ಮಾಡಲು ಸಾಧ್ಯ. ಅಲ್ಲಿ ಬುಧನಿಗೆ ಮಾತ್ರ 10ನೇ ಮನೆಗೆ ಸಂಬಂಧವಿದೆ. ಅಂದರೆ ಆತ ಪ್ರೊಫೆಷನಲಿ ಬಹಳ ಬುದ್ಧಿವಂತ ಎಂಬುದಾಗಿ ವ್ಯಾಖ್ಯಾನವನ್ನು ಮಾಡಬಹುದು. ಆದರೆ ಇವಕ್ಕೆಲ್ಲ ದಶಾಭುಕ್ತಿಯ ಸಪೋರ್ಟ್ ಕೂಡ ಇರಬೇಕಾಗ್ತದೆ. ಇನ್ನು ಎರಡನೇ ಕಸ್ಪ್, ಎರಡನೇ ಭಾವ ಅಧಿಪತಿ ಯಾರು? ಶುಕ್ರ. ಶುಕ್ರನು ಯಾವ ನಕ್ಷತ್ರದಲ್ಲಿದ್ದಾನೆ? ಚಂದ್ರ ನಕ್ಷತ್ರದಲ್ಲಿದ್ದಾನೆ. ಇನ್ಯಾವ ಗ್ರಹಗಳಿದ್ದಾವೋ? ಇಲ್ಲ, ಯಾವ ಗ್ರಹಗಳು ಇಲ್ಲ. ಆದ್ದರಿಂದ ಇನ್ನು ಮೂರನೇ ಕಸ್ಬಿಗೆ ನಾವು ಸೀದಾ ಹೋಗೋಣ. ಮೂರನೇ ಕಸ್ಬು ವೃಶ್ಚಿಕ ರಾಶಿ, ಅದರ ಅಧಿಪತಿ ಕುಜ. ಕುಜನ ನಕ್ಷತ್ರದಲ್ಲಿ ಕೇತು ಇರುತ್ತಾನೆ. ಇದೇ ಕುಜನು ಗುರುವಿನ ನಕ್ಷತ್ರದಲ್ಲಿಯೂ ಇರುವನು. ಈ ಮನೆಯಲ್ಲಿ ಶನಿಯು ಇರುವನು. ಶನಿಯ ಬುಧನ ನಕ್ಷತ್ರದಲ್ಲಿರುವನು. ಶನಿಯು ಚಂದ್ರನ ನಕ್ಷತ್ರದಲ್ಲಿ ಇರುವನು. ಅಂದರೆ ಮೂರನೇ ಭಾವದ ಕಾರಕತ್ವಗಳು ಕುಜ, ಕೇತು, ಗುರು, ಶನಿ, ಬುಧ, ಚಂದ್ರ. ಇಲ್ಲಿ ಕುಜನು ಮೂರನೇ ಭಾವದಲ್ಲಿದ್ದರೂ ಕೂಡ ಶನಿಯಿಂದಾಗಿ ಜಾತಕರು ಪುಕ್ಕಲ್ ಮನುಷ್ಯರು ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಭಾವ ಅಥವಾ ನಾಲ್ಕನೇ ಕಸ್ಬ್ ವಿದ್ಯಾಭ್ಯಾಸ 25 ವರ್ಷಗಳವರೆಗೆ ಈ ಮನೆಯನ್ನು ತೆಗೆದುಕೊಳ್ತೇವೆ. ಈ ಭಾವದ ಅಧಿಪತಿಯು ಗುರು. ಯಾಕಂದರೆ ಧನುರ್ರಾಶಿ ಅಧಿಪತಿ ಗುರು ಅಲ್ವೇ? ಗುರು ಯಾವ ನಕ್ಷತ್ರದಲ್ಲಿ? ರವಿಯ ಮತ್ತು ಚಂದ್ರ ನಕ್ಷತ್ರದಲ್ಲಿರುವನು. ಈ ಗುರುವಿನ ನಕ್ಷತ್ರದಲ್ಲಿ ಕುಜನಿರುವನು. ಅಂದರೆ ಈ ಭಾವದ ಕಾರಕತ್ವಗಳು ಗುರು, ರವಿ, ಚಂದ್ರ ಮತ್ತು ಕುಜ ಅಂತ ಆಯಿತು. ನೀವು ಅದನ್ನು ಮೊದಲು ನಾನು ಹೇಳಿದ ಪಟ್ಟಿ ತಗೊಳ್ಬೇಕು, ನೆನ್ಪಿಟ್ಕೊಳ್ಳಿ. ಅದನ್ನು ನೀವು ಇಲ್ಲಿ ಕಂಪೇರ್ ಮಾಡಬೇಕು. ಬುಧನು 11ನೇ ಮನೆಯಲ್ಲಿದ್ದು 5ನೇ ಮನೆಯನ್ನು ನೋಡುತ್ತಿರುವನು. ಕೇತು ಜ್ಞಾನಕಾರಕನಾಗಿ ಗಣಿತಜ್ಞನಾಗಿ ಪಂಚಮದಲ್ಲಿರುವನು. ಬುಧನು ಲಗ್ನಾಧಿಪತಿಯೂ ಮತ್ತು ದಶಮಾಧಿಪತಿಯೂ ಆಗಿರ್ತಾನೆ. ಗುರು ಚಂದ್ರ ನಕ್ಷತ್ರದಲ್ಲಿದ್ದು ಚಂದ್ರನ ಲಗ್ನವನ್ನು ಮತ್ತು ಲಗ್ನದಲ್ಲಿರುವ ಗುರುವನ್ನು ನೋಡುತ್ತಿದ್ದಾನೆ. ರವಿಯು ದಶಮದಲ್ಲಿದ್ದು 4ನೇ ಮನೆಯನ್ನು ನೋಡುತ್ತಿದ್ದಾನೆ. ಗುರು 5, 7 ಮತ್ತು 9ನೇ ಮನೆಯನ್ನು ನೋಡುವುದರಿಂದ ಈ ಜಾತಕರು ಹೈಯೆಸ್ಟ್ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ. ಇವರ ಪ್ರೈಮರಿ ಬಹಳ ಒಳ್ಳೆಯದು ಮತ್ತು ಹೈಯರ್ ಸೆಕೆಂಡ್ರಿ ಕೂಡ ಬಹಳ ಒಳ್ಳೆಯದೇ ಆಗಿರ್ತದೆ. ಇಲ್ಲಿ ಒಂದು ಮಾತನ್ನು ಹೇಳಬೇಕಾಗ್ತದೆ. ನೀವು ರವಿಯ ಡಿಗ್ರಿಯನ್ನು ನೋಡ್ರೆ 28 ಡಿಗ್ರಿ ಇರ್ತದೆ, ಆದರೆ 10ನೇ ಮನೆ ಮಾತ್ರ 20 ಡಿಗ್ರಿ ಅಥವಾ 21 ಡಿಗ್ರಿಯಲ್ಲಿ ಇದೆ ನೋಡಿ. ಆದ್ದರಿಂದ ಅಲ್ಲಿ ರವಿ 11ನೇ ಮನೆಗೆ ಬರ್ತಾನೆ, ತಿಳಿದುಕೊಳ್ಳಿ ಆಯಿತಾ. ಅಲ್ಲಿ ಇದ್ದದ್ದು ಮಾತ್ರ 10ನೇ ಮನೆ ದೃಷ್ಟಿ, 10ನೇ ಮನೆಯನ್ನು ನೇರ ದೃಷ್ಟಿ 4ನೇ ಮನೆಗೆ ಅಂತ ಹೇಳ್ತೇವೆ. ಇನ್ನು ಮುಂದೆ ಹೋಗುವಾಗ 11ನೇ ಮನೆ ಮೇಲೆ ರವಿಯ ದೃಷ್ಟಿ. ಅದೇ ರೀತಿ ಚಂದ್ರ ನೋಡಿ ಮೀನದಲ್ಲಿದ್ದಾನೆ, 9 ಡಿಗ್ರಿಯಲ್ಲಿ ಇರುವುದರಿಂದ ಚಂದ್ರ 7ನೇ ಕಸ್ಪಿನಲ್ಲಿ ಇರುವುದಿಲ್ಲ, ಅವ ಬರುವುದು 6ನೇ ಕಸ್ಪ್. ಇದು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ ಆಯಿತಾ. ಇನ್ನು 2ನೇ ಪಾಯಿಂಟ್ ಆಗಿ ವಾಹನಕಾರಕ ಶುಕ್ರನು 3ನೇ ಮನೆಯನ್ನು ನೋಡುವುದರಿಂದಾಗಿ ವಾಹನಕ್ಕಾಗಿ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡ್ತಾನೆ ಅಂತ. ಇವರುಗಳು ಶನಿಯ ದಶೆಯಲ್ಲಿ ಹಾಗೂ ಶುಕ್ರನ ದಶೆಯಲ್ಲಿ ತಂದೆ ಜೊತೆಯಲ್ಲಿ ಮತ್ತು ತಾಯಿಯ ಜೊತೆಯಲ್ಲಿ ಸಂಬಂಧಗಳನ್ನು ಹಾಳು ಮಾಡಿಕೊಂಡಿರ್ತಾರೆ. ಕಾರಣ ಏನು ಕೇಳಿದರೆ, ಶುಕ್ರನು ಅಷ್ಟಮದಲ್ಲಿದ್ದು 3ನೇ ಭಾವನ ನೋಡ್ತಿದ್ದಾನೆ ಆಯಿತಾ. ಅದು ಒಂದು. 3ನೇ ಭಾವ 4ನೇ ಭಾವಕ್ಕೆ 12ನೇ ಮನೆ ಆಗ್ತದೆ. ಅದೇ 8ನೇ ಮನೆ 9ನೇ ಮನೆಗೆ 12ನೇ ಮನೆ ಆಗ್ತದೆ. ಆದ್ದರಿಂದ ಇವರಿಗೆ ಸಂಬಂಧ ಹಾಳಾಗ್ತದೆ ಅಂತ. ಇನ್ನು ಪಂಚಮ ಭಾವ ಅಥವಾ 5ನೇ ಕಸ್ಪ್. ಪಂಚಮ ಭಾವ ಯಾವುದು ಕೇಳಿ, ಲವ್ ಆ್ಯಂಡ್ ರೊಮ್ಯಾನ್ಸ್ಗೆ ಅಧಿಪತಿ ಶನಿ. ಶನಿಯ ಬುಧನ ನಕ್ಷತ್ರದಲ್ಲಿದ್ದಾನೆ. ಅದೇ ಶನಿಯ ನಕ್ಷತ್ರದಲ್ಲಿ ಚಂದ್ರನಿರುವನು. ಈ ಪಂಚಮ ಭಾವದಲ್ಲಿ ಕೇತು ಇರುವನು, ಆದರೆ ಕೇತು ಕುಜನ ನಕ್ಷತ್ರದಲ್ಲಿದ್ದಾನೆ. ಅಂದರೆ ಇದೆಲ್ಲ ಕಾರಕತ್ವಗಳ ಲೈನ್ನಲ್ಲಿ ತಗೊಳ್ಬೇಕು. ಶನಿಯ 9ನೇ ಮನೆ ಮತ್ತು 12ನೇ ಮನೆಯನ್ನು ನೋಡುವನು. ಶನಿಯ 12ನೇ ಮನೆ ಅಧಿಪತಿಯಾಗಿದ್ದ ರವಿಯನ್ನು ನೋಡುವನು. ರವಿಯು ಗುರುವಿನ ನಕ್ಷತ್ರದಲ್ಲಿರುವನು. ಚಂದ್ರನು ರವಿಯ ನಕ್ಷತ್ರದಲ್ಲಿರುವನು. ಮಂಗಳನು 2ನೇ ಮನೆಯನ್ನು ನೋಡುತ್ತಿರುವನು. ಕುಜವತ್ ಕೇತು ಅಂತ ಹೇಳಿದ್ದೇವೆ. ಅಂದರೆ ಕೇತು ಕೂಡ ಮಂಗಳನ ಸ್ಥಾನದಲ್ಲಿರುವನು ಪಂಚಮದಲ್ಲಿ. ಅಂದರೆ ಈ ಎಲ್ಲ ಗ್ರಹಗಳು ಮಕ್ಕಳ ಯೋಗವನ್ನು ಕೊಡ್ತದೆ ಅಂತ. ಗುರು ಕೂಡ 5ನೇ ಮನೆಯನ್ನು ನೋಡ್ತಾ ಇದ್ದಾನೆ. ಗುರು 5, 7 ಮತ್ತು 9ನೇ ಮನೆಯನ್ನು ನೋಡ್ತಾ ಇದ್ದಾನೆ. ಇದರಿಂದ ಏನು ಅನಿಸುತ್ತೆ ನಿಮಗೆ ಅಂದರೆ, ಈತ ಹೈಯೆಸ್ಟ್ ಎಜುಕೇಷನ್ ಮಾಡ್ತಾನೆ ಅಂತ ನೀವು ಹೇಳಬಹುದು. ಈ ಜಾತಕರಿಗೆ ಮಕ್ಕಳು ಆಗ್ತಾರೋ ಇಲ್ಲವೋ ಅನ್ನೋದಕ್ಕೆ ಶನಿಯ ಪಂಚಮ ಸ್ಥಾನವನ್ನು ನೋಡ್ತಿದ್ದಾನೆ. ಕುಜ 10ನೇ ಮನೆಯಲ್ಲಿ, ರಾಹು 11ನೇ ಮನೆಯಲ್ಲಿ, 5ನೇ ಮನೆಯ ನಾಟಕಗಳಿಗೆ ಹೇಳಿ ಮಾಡಿಸಿದಂಥದ್ದು. ಅಂದರೆ ಕೇತು ಪಂಚಮದಲ್ಲಿ ಕುಜನ ಸ್ಥಾನ ತೆಗೆದುಕೊಂಡ ಕಾರಣ, ಅದು ಶನಿಯ ಮನೆಯಾದ ಕಾರಣ ಈತನ ಸಾರ್ವಜನಿಕರನ್ನು ಕನ್ಫ್ಯೂಸ್ ಮಾಡುವಲ್ಲಿ ಉಸ್ತಾದ್ ಆಗಿರ್ತಾನೆ.
ಇನ್ನು 11ನೇ ಮನೆಯ ಸ್ನೇಹಿತರ ಮನೆ, ಅಲ್ಲಿ ರಾಹು ಇರುವುದು ಇವರಿಗೆ ಹೆಚ್ಚಿನ ಮುಸ್ಲಿಂ ಸಮುದಾಯದವರೇ ಸ್ನೇಹಿತರಾಗಿರ್ತಾರೆ ಅಂತ ಹೇಳಬಹುದು. 4ನೇ ಮನೆ ಮತ್ತು 5ನೇ ಮನೆ ಕನೆಕ್ಟ್ ಆಗಿದ್ದರೆ ಮಾತ್ರ ಮಕ್ಕಳು ಆಗ್ತದೆ, ಇಲ್ಲ ಅಂದರೆ ಆಗೋದಿಲ್ಲ. 6ನೇ ಭಾವ ಮತ್ತು 6ನೇ ಭಾವ ರೋಗಕ್ಕೆ, 6ನೇ ಭಾವ ಶತ್ರುಗಳಿಗೆ, 6ನೇ ಭಾವ ಸಾಲಕ್ಕೆ, 6ನೇ ಭಾವ ಸರ್ವೆಂಟ್ಸ್ಗಳಿಗೆ, ಆಯಿತಾ? ಆದ್ದರಿಂದ 6ನೇ ಭಾವವು ಡೈವರ್ಸಿಗೆ ಕೂಡ, ಯಾಕಂದರೆ 7ನೇ ಭಾವಕ್ಕೆ ಇದು 12ನೇ ಮನೆ. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ನೀವು ಇದನ್ನೆಲ್ಲ ತಿಳ್ಕೊಳ್ಬೇಕಾಗ್ತದೆ. ನಿಮಗೆ 1, 6, 10 ಮತ್ತು 11 ಇಲ್ಲ ಅಂದರೆ ನೀವುಗಳು ನೌಕರಿ ಮಾಡೋಲ್ಲ ಎಂದು ತಿಳ್ಕೊಳ್ಳಿ, ಆಯಿತಾ? 5 ಮತ್ತು 9 ಆಪರೇಟ್ ಆಗದೇ ಇದ್ದಲ್ಲಿ ನೀವುಗಳು ಸಸ್ಪೆಂಡ್ ಆಗ್ತೀರಾ. ಶನಿಯು ಬುಧ ನಕ್ಷತ್ರದಲ್ಲಿರೋನು, ಶನಿಯು ಚಂದ್ರ ನಕ್ಷತ್ರದಲ್ಲಿರೋನು, ಚಂದ್ರನು 9 ಡಿಗ್ರಿ 31 ನಿಮಿಷ 52 ಸೆಕೆಂಡುಗಳಾದ್ರಿಂದ ಆತನು ಇದೇ 6ನೇ ಭಾವದಲ್ಲಿಯೇ ಇರುವನು, ಆಯಿತಾ? ಶನಿಯ ನಕ್ಷತ್ರದಲ್ಲಿ ಚಂದ್ರ ಇರುವನು. ಇರಲಿ, ಈ ಚಂದ್ರ ನಕ್ಷತ್ರದಲ್ಲಿ ಗುರು ಮತ್ತು ಶುಕ್ರರು ಇದ್ದಾರೆ. ಅಂದರೆ 6ನೇ ಭಾವದ ಕಾರಕತ್ವಗಳು ಶನಿ, ಬುಧ, ಚಂದ್ರ, ಗುರು ಮತ್ತು ಶುಕ್ರ ಆಗಿ ಚಂದ್ರ 2 ಸರಿ ಬರ್ತದೆ ಅಲ್ಲಿ. ನಿಮಗೆ 5ನೇ ಮನೆಯು 6ನೇ ಮನೆಗೆ ವಿರುದ್ಧದ ಮನೆ, 9ನೇ ಮನೆಯು 10ನೇ ಮನೆಗೆ ವಿರುದ್ಧದ ಮನೆ, ಅದೇ ರೀತಿ 11ನೇ ಮನೆಯು 12ನೇ ಮನೆಗೆ ವಿರುದ್ಧದ ಮನೆ. ಸೊ 12ನೇ ಮನೆಯ ಅಧಿಪತಿಯಾದ ರವಿಯ ಸಂಬಂಧ ಬಂದಾಗ ಮಾತ್ರ ಜಾತಕನ ಆರೋಗ್ಯ ಹಾಳಾಗುತ್ತದೆ ವಿನ ಮತ್ತೆ ಹಾಳಾಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಇನ್ನೊಂದು ವಿಚಾರ, ಚಂದ್ರನ 6ನೇ ಭಾವದಲ್ಲಿರೋ ಕಾರಣ ಸರ್ವೀಸಿಗೆ ಸಪೋರ್ಟ್ಸ್ ಜಾಸ್ತಿ. ಶುಕ್ರ 2 ಮತ್ತು 9ನೇ ಮನೆ ಅಧಿಪತಿಯಾಗಿದ್ದರೂ ಕೂಡ 8ನೇ ಮನೆಯಲ್ಲಿರುವನು. ಅದೇ ಚಂದ್ರನ 11ನೇ ಭಾವ ಅಂದರೆ ಲಾಭ ಭಾವದ ಅಧಿಪತಿಯಾಗಿದ್ದರೂ ಸಹ 6ನೇ ಭಾವದಲ್ಲಿರುವನು. ಆದರೆ ಇಬ್ಬರೂ ಕೂಡ ಹಣಕಾಸಿನ ವ್ಯವಹಾರಗಳಿಗೆ ಸಪೋರ್ಟ್ ಮಾಡೋಲ್ಲ. ಗುರು ಲಗ್ನದಲ್ಲಿದ್ದು 5, 7, 9ನೇ ಮನೆಯನ್ನು ನೋಡ್ತಾ ಇದ್ದಾನೆ. ಆದ್ದರಿಂದ ಈತನು ಲಕ್ಸುರಿಗೆ, ಲವ್ ಆ್ಯಂಡ್ ರೊಮ್ಯಾನ್ಸಿಗೆ ಹಣವನ್ನು ವ್ಯಯ ಮಾಡ್ತಾನೆ. ಶನಿಯೂ ಕೂಡ ಗುರುವಿನೊಟ್ಟಿಗೆ ಪಂಚಮ ಸ್ಥಾನವನ್ನು ನೋಡ್ತಾ ಇರ್ತಾನೆ. ಶನಿ 12ನೇ ಮನೆಯನ್ನು ನೋಡುವುದರಿಂದ ಇವರಿಗೆ ಫೈನಾನ್ಸ್ನಲ್ಲಿ ಲಾಭಗಳು ಆಗಲಿಕ್ಕಿಲ್ಲ. ಕನ್ನಡಕವನ್ನು ಹಾಕದೇ ಇದ್ದಲ್ಲಿ ನೀವು ಸಾಯೋಲ್ಲ, ಆದರೆ ಕಣ್ಣುಗಳು ಮಾತ್ರ ತೋರೋಲ್ಲ. ಕನ್ನಡಕವನ್ನು ಹಾಕದೇ ಇದ್ದಲ್ಲಿ ಬಾಧಕ, ಮಾರಕನು ಬಾಧಕನಾದಲ್ಲಿ ಮಾತ್ರ ಡೇಂಜರ್. ಮಾರಕನಾಗಿ ಬಾಧಕನಾಗಿದ್ದರೂ ಕೂಡ ಸಾಯೋಲ್ಲ, ನೀವು ಆಸ್ಪತ್ರೆಯನ್ನು ಸೇರುವಿರಿ. ಅಂದರೆ ಮಾರಕನಾಗಿ ಬಾಧಕನಾಗಿದ್ದರೆ ಆಸ್ಪತ್ರೆ ಸೇರುವುದು ಗ್ಯಾರಂಟಿ, ಆಯಿತಾ? ಆದರೆ ಮೋಕ್ಷವಾಗುವುದಿಲ್ಲ. ಆದರೆ ಮಾರಕವು ಮಾತ್ರ ಬಾಧಕನಾಗಬಾರದು. ಸೀದಾ ಹಾಗೆಲ್ಲರ ಆದರೆ ನೀವು ಸೀದಾ ಡೈರೆಕ್ಟ್ ಟಿಕೆಟ್ ತೆಗೆದುಕೊಳ್ತೀರ. ಇನ್ನು 7ನೇ ಕಸ್ಬ ಅಥವಾ 7ನೇ ಸಪ್ತಮ ಭಾವವನ್ನು ನೋಡೋಣ. ಇದು ನಮ್ಮ ಹೆಂಡತಿಯ ಮನೆ, ಇದು ನಮ್ಮ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಿನ ಮನೆ, ಇದು ಸಣ್ಣ ಪ್ರಯಾಣದ ಮನೆ, ಇದು ತೀರ್ಥಕ್ಷೇತ್ರಗಳಿಗೆ ಹೇಳಿಸಿದಂಥ ಮನೆ. ಇದಕ್ಕೆ 7 ಮತ್ತು 10ನೇ ಮನೆಗಳು ಆಪರೇಟ್ ಆಗಬೇಕಾಗ್ತದೆ. 7ನೇ ಮನೆ ಅಧಿಪತಿ ಗುರು, ಗುರು ಚಂದ್ರನ ನಕ್ಷತ್ರದಲ್ಲಿರುವನು. ಗುರುವಿನ ನಕ್ಷತ್ರದಲ್ಲಿ ರವಿ ಮತ್ತು ಕುಜರು ಇದ್ದಾರೆ. ಆದ್ದರಿಂದ ಈ ಕಸ್ಬಿನಲ್ಲಿ ಗುರು, ಚಂದ್ರ, ರವಿ, ಕುಜ ಎಲ್ಲ ಬರ್ತಾ ಇದ್ದಾರೆ. 7, 2, 7, 11ನೇ ಮನೆಗಳು ಅಂದರೆ 2ನೇ ಮನೆ ಅಧಿಪತಿ ಶುಕ್ರ, 7ನೇ ಮನೆ ಅಧಿಪತಿ ಗುರು ಮತ್ತು ಹಾಗೂ 11ನೇ ಮನೆ ಅಧಿಪತಿ ಚಂದ್ರ. ಕೇತು ಪಂಚಮದಲ್ಲಿ, ರಾಹು 11ನೇ ಮನೆಯಲ್ಲಿ. ಅಂದರೆ ಕೇತುವಿನ ಮಹಾದಶೆಯಲ್ಲಿ ಮದುವೆ ಗ್ಯಾರಂಟಿ. ಕೇತು ಮಹಾದಶೆ, ಶುಕ್ರ ಭುಕ್ತಿ.
ಕೇತು ಮಹಾದಶ ಚಂದ್ರಭುಕ್ತಿ, ಕೇತು ಮಹಾದಶ ಗುರುಭುಕ್ತಿಯಲ್ಲಿ ಮದುವೆ ಆಗಲೇಬೇಕು. 28 ವರ್ಷಗಳ ಮೇಲೆ ಮದುವೆ ಆಗ್ತದೆ. 7ನೇ ಭಾವದ ಸಬ್ಲಾಟ್ ಶುಕ್ರ, ಚಂದ್ರನ ಸಬ್ಲಾಟ್ ಶುಕ್ರ. ಎರಡನೇ ಮನೆ ಅಧಿಪತಿಯಾದ ಶುಕ್ರನು 7ನೇ ಮನೆಯಲ್ಲಿ, 7ನೇ ಮನೆ ಅಧಿಪತಿಯು 11ನೇ ಮನೆಯಲ್ಲಿ ದಿನಾಧಿಪತಿಯು ಮದುವೆಯನ್ನು ಸಪೋರ್ಟ್ ಮಾಡ್ತಾನೆ. ಡೈವರ್ಸಿಗೆ 6 ಮತ್ತು 12ನೇ ಮನೆಗಳು ಕೆಲಸವನ್ನು ಮಾಡ್ತದೆ. 2 6 10 ನೌಕರಿ, 2 7 10 ಬಿಸ್ನೆಸ್. ಇದು ಎರಡೂ ಇದ್ದರೆ ನೌಕರಿಯನ್ನು ಮಾಡಿ ಬಿಸ್ನೆಸ್ ಮಾಡ್ತಾನೆ. ಅಂದರೆ ಏನು, 2 6 7 10 ಇದ್ದರೆ ನೌಕರಿ ಮಾಡಿ ಬಿಸ್ನೆಸ್ ಮಾಡ್ತಾನೆ ಅಂತ. ಇದೆಷ್ಟು KP ಸಿಸ್ಟಮನ್ನು ವಿಶ್ಲೇಷಣೆ ಮಾಡಿದ್ದೇನೆ. ನೀವು ಇದನ್ನು ಮೂರು ಮೂರು ಸಾರಿ ಹಾಕಿ ನೋಡಬೇಕಾಗತ್ತೆ. ನಾನು ಕೂಡ ನಿನ್ನ ಬೆಳಗ್ಗೆ 3 ಗಂಟೆಯಿಂದ ಇದನ್ನು ಸತತವಾಗಿ 3-4 ಸಾರಿ ಓದಿ ಮಾಡಿ ಆಮೇಲೆ ನಿಮಗೆ ಅಪ್ಲೋಡ್ ಮಾಡಿರ್ತೇನೆ, ಆಯಿತಾ? ಇನ್ನು ಉಳಿದ ಭಾವ ಇನ್ನು 6 ಭಾವಗಳಿದೆ. 8 9 10 11 12, 8 9 10 11 12, 5 ಭಾವಗಳಿದೆ. ಅದನ್ನು ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಇಲ್ಲಿಗೆ ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.